ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವು ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಸಾಯಂಕಾಲ 6:30ಗೆ ಬಸ್ ಇದೆ. ಸಿರ್ಸಿಯಿಂದ ಬಸ್ ಇದೆ, ಶ್ರೀಕುಮಾರ ಬಸ್ಸು. ಸಿರ್ಸಿ, ಸಿದ್ದಾಪುರ, ಸಾಗರ, ಶಿವಮೊಗ್ಗ, ದಾವಣಗೆರೆ, ಬಳ್ಳಾರಿ ರೂಟಿಂದ ಹೋಗುತ್ತೆ. ಹಾಗೆ ಬಸ್ ಮೇಲೆ ಕೂತ್ಕೊಂಡ್ವಿ. ಬಸ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ, ಓಕೆನಾ? ಹಾಗೆ ನಾವು ಬೆಳಗಿನ ಜಾವ 5:30ಗೆ ರೀಚ್ ಆದ್ವಿ. ಅಲ್ಲಿ ಪ್ರೈವೇಟ್ ರೂಮು ನೋಡಿದ್ವಿ. 4000, 3000 ಹೀಗೆ ಹೇಳ್ತಾರೆ. ಅಂತೂ ಒಂದು ಪ್ರೈವೇಟ್ ರೂಮನ್ನು ಹಿಡ್ಕೊಂಡು ಬೆಳಿಗ್ಗೆ 8 ಗಂಟೆಗೆ ರೆಡಿಯಾಗಿ ಬಂದ್ವಿ ದರ್ಶನಕ್ಕೆ. ನೋಡಿ ಹೆಂಗಿದೆ ಅಲ್ವಾ ಬೃಂದಾವನ. ಇದು ಬೃಂದಾವನದ ಹೊರಗಡೆ ಬೃಂದಾವನ ಇಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ದೊಡ್ಡದಾಗಿ ಇದೆ, ಅಷ್ಟು ಚೆನ್ನಾಗಿ ಇದೆ. ಎಲ್ಲ ರೀತಿ ಎಲ್ಲ ದೇವರನ್ನು ನಾವು ಇಲ್ಲಿ ನೋಡ್ಬೋದು. ಸುತ್ತಮುತ್ತಲು ಫೋಟೋಸನ್ನು ಹಾಕಿದ್ದಾರೆ ದೇವ್ರದ್ದು. ಅಂದರೆ ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿದೆ. ಆ ದೇವರು ಕೂಡ ರಾತ್ರಿ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ನಾವು ಇಲ್ಲಿ ಒಂದಿಷ್ಟು ಫೋಟೋಸನ್ನು ತೆಕ್ಕೊಂಡ್ವಿ. ನಂತರ ದರ್ಶನಕ್ಕೆ ನಿಂತ್ವಿ. ಇಲ್ಲಿ ಬೆಳಗಿನ ಜಾವದಿಂದ 2 ಗಂಟೆ ತನಕ ದರ್ಶನ ಇರುತ್ತೆ, ನಂತರ ಇರಲ್ಲ. ಇಲ್ಲಿ 500 ರೂಪಾಯಿ ಟಿಕೆಟು, 1000 ರೂಪಾಯಿ ಟಿಕೆಟ್ ಇದೆ. ಬೇಗ ಆಗುತ್ತೆ. ನಮ್ಮದು 1 ಅವರಲ್ಲಿ ಆಯಿತು. ನಾವು ನಮ್ಮದು ಡಿಫೆನ್ಸಿ ಕಾರ್ಡ್ ಇರೋದ್ರಿಂದ ನಮಗೆ ದುಡ್ಡೇನು ನಮ್ಗೆ ಕೊಟ್ಟಿಲ್ಲ. ಹಾಗೆ ನಾವು 7ನೇ ಕೌಂಟರಿಗೆ ಹೋದ್ವಿ. ಅಲ್ಲಿ ಕಳಿಸಿದ್ರು ನಮಗೆ, ಅಲ್ಲಿ ಹೋಗಿ ಅಂತ. 1 ಅವರಲ್ಲಿ ದರ್ಶನ ಮಾಡಿ ಬಂದ್ವಿ. ಹಾಗೆ ಇಲ್ಲಿ ಫ್ರೀ ದರ್ಶನ ಉಂಟಲ್ವಾ, ತುಂಬ ರಶ್ ಅಂದರೆ ಒಬ್ರಿಗೊಬ್ಬರು ದೂಡ್ಕೋತಾರೆ, ಆ ಥರ ಅಷ್ಟು ರಶ್ ಇತ್ತು. ಅಲ್ಲಿ ನಿಂತ್ಕೊಂಡ್ರೆ ಒಂದು 2-3 ಅವರು ಬೇಕಿತ್ತು, ಅಷ್ಟು ರಶ್ ಇತ್ತು. 4 ಅವರಾದರೂ ಬೇಕೇ ಬೇಕಿತ್ತು. ಹಾಗೇ ನಾವು ಇಲ್ಲೇ ಬೆಳಿಗ್ಗೆನೇ ಬೇಗ ಬಂದಿದ್ದೀವಿ ಅಲ್ವಾ, 10 ಗಂಟೆ ಒಳಗಡೆನೇ ದರ್ಶನ ಮಾಡಿಕೊಂಡ್ವಿ. ಹಾಗೆ ಅದೇ ಇಲ್ಲೆಲ್ಲ ಟಿಕೆಟೆಲ್ಲ ತಗೊಳ್ತಾನೇ ಇದ್ದಾರೆ. ನಂತರ ಇದು ಹೊರಗಡೆ ಬೃಂದಾವನ ಇತ್ತು. ಒಳಗಡೆ ಹೋದರೆ ಒಳಗಡೆ ನಮಗೆ ಬೃಂದಾವನ ಹತ್ರ ಹತ್ರ, ರಾಯರ ಬೃಂದಾವನದ ಹತ್ತಿರ ನಮಗೆ ವಿಡಿಯೋ ಮಾಡಲಿಕ್ಕೆ ಕೊಡಲ್ಲ. ಅದ್ರ ಹೊರಗಡೆ ಇದೆ ಅಲ್ವಾ, ಅಲ್ಲಿ ತನಕ ವಿಡಿಯೋ ಮಾಡ್ಬೋದು. ಇದೆ ನೋಡಿ, 7ನೇ ಕೌಂಟರಲ್ಲಿ ಇದ್ವಿ ನಾವು. ಒಬ್ಬರಿಗೊಬ್ಬರು ಹೋಗ್ತಾನೇ ಇದ್ದಾರೆ, ನಿಧಾನವಾಗಿ ಬಿಡ್ತಾ ಇದ್ದಾರೆ. ಇಲ್ಲೂ ಕೂಡ ರಶ್ ಇದೆ. ಇಲ್ಲೆಲ್ಲ ವಿಡಿಯೋ ಮಾಡ್ಬೋದು, ಒಳಗಡೆ ಮಾತ್ರ ವಿಡಿಯೋ ಮಾಡಲಿಕ್ಕೆ ಕೊಡಲ್ಲ. ಮೊಬೈಲನ್ನು ವಿಡಿಯೋ ಮಾಡಲಿಕ್ಕೆ ಬಿಡಲ್ಲ. ಹಾಗೆ ನಾವು ಹೋದ್ವಿ. ರಾಯರ ದರ್ಶನ ಅಂತೂ ತುಂಬ ಚೆನ್ನಾಗಿ ಆಯಿತು. ಕಣ್ಣು ತುಂಬಿಸ್ಕೊಂಡ್ವಿ. ತಿರುಪತಿಲಿ ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಕೈ ಹಿಡಿದು ಈ ಕಡೆ ಎಳೆದು ಹಾಕ್ತಾರೆ. ಒಂದು ಸೆಕೆಂಡ್ ನಿಲ್ಬೋದು ಅಷ್ಟೇ. ಅಷ್ಟು ರಶ್ ಇರುತ್ತೆ ಅಲ್ವಾ, ಜನ ಅಷ್ಟೇ ಇರ್ತಾರೆ. ಹಾಗಾಗಿ ಆ ರೀತಿ ಮಾಡೋದೇ ಆಗುತ್ತೆ. ಅಂತೂ ದೇವ್ರದ್ದು ದರ್ಶನ ಅಂತೂ ತುಂಬ ಚೆನ್ನಾಗೈತೆ. ಇದು ನೋಡಿ, ನಾವು ದರ್ಶನ ಮುಗಿಸಿ ಬಂದ್ವಿ, ಹೊರಗಡೆ ಇದ್ವಿ. ಬೃಂದಾವನ ಕಾಣುತ್ತೆ ನೋಡಿ, ಅದರ ಒಳಗಡೆ ದೇವ್ರದ್ದು ಬೃಂದಾವನ ಇದೆ, ತುಂಬ ಚೆನ್ನಾಗಿದೆ. ಅದು ಹೇಳಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ತುಂಬ ಖುಷಿಯಾಯಿತು. ನಂತರ ನಾವು ಎಷ್ಟೋ ವರ್ಷದಿಂದ ಹೋಗಬೇಕು ಅಂತ ಇದ್ವಿ, ಆಗಿರಲಿಲ್ಲ. ಆದರೆ ಈ ಸಲ ಮಾತ್ರ ನಮಗೆ ದೇವರು ಕರೆಸ್ಕೊಂಡ, ನಮ್ಮ ರಾಯರು ಕರೆಸ್ಕೊಂಡ್ರು ಈ ಸಲ. ಅದು ವಿಡಿಯೋ ನಾನು ಹಾಕ್ತೀನಿ ಹೇಗೆ ಆಯಿತು ಅಂತ, ಓಕೆನಾ. ಹಾಗೆ ನಾವು ರಾತ್ರಿ ಟೈಮ್ಗೆ ಬಂದಿರೋದು ಇದು. 10 ಗಂಟೆಗೆ ಮುಗೀತಲ್ವ, ಅಲ್ಲೇ ಸ್ವಲ್ಪ ಓಡಾಡಿಕೊಂಡು ನಂತರ ರೂಮಿಗೆ ಹೋದ್ವಿ. ಮತ್ತೆಲ್ಲೂ ಹೊರಗಡೆ ಎಲ್ಲೂ ಹೋಗಿರಲಿಲ್ಲ, ಯಾಕಂದರೆ ತುಂಬ ಸೆಕೆ ಇದೆ ಅಲ್ವಾ, ಹಾಗಾಗಿ ಎಲ್ಲೂ ಹೋಗಿರಲಿಲ್ಲ. ನಂತರ ಹೋಟೆಲಲ್ಲಿ ಊಟ ಮಾಡಿದ್ವಿ. ನಂತರ 5 ಗಂಟೆಗೆ ಇಲ್ಲೇ ಬಂದ್ವಿ. ಇಲ್ಲಿ ಬಂದು ಕೂತ್ಕೊಂಡ್ವಿ, ಇಲ್ಲೆಲ್ಲ ಓಡಾಡಿದ್ವಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ದೇವ್ರದ್ದು, ಎಲ್ಲ ದೇವ್ರದ್ದು ಈ ರೀತಿ ಎಲ್ಲೇ ಇದೆ, ಅಷ್ಟು ಚೆನ್ನಾಗಿದೆ. ಅಷ್ಟು ಚೆಂದ ಲೈಟಿನ ಅಲಂಕಾರದಲ್ಲಿ ಇದೆ, ಲೈಟೆಲ್ಲ ಹಾಕಿದ್ದಾರೆ. ಒಂದು ರೀತಿ ಕೆತ್ತನೆಯೇ ಮಾಡಿದ್ದಾರೆ ಅನ್ನಬೇಕು, ಆ ರೀತಿ ಇದೆ. ಅಷ್ಟು ಚೆನ್ನಾಗಿದೆ. ಆ ಸುತ್ತಮುತ್ತಲು ಬೃಂದಾವನದ ಸುತ್ತಮುತ್ತಲು ಅಷ್ಟು ಚೆನ್ನಾಗಿ ಕಾಣುತ್ತೆ. ಇಲ್ಲಿ ಕೂತ್ಕೊಂಡ್ರೆ ಹೊರಗಡೆ ಹೋಗೋ ಮನಸ್ಸೇ ಬರಲ್ಲ. ನಾವು 5 ಗಂಟೆಗೆ ಬಂದವರು 7:30 ತನಕ ಇಲ್ಲೇ ಇದ್ವಿ ಗೊತ್ತಾ, ಓಡಾಡಿಕೊಂಡು. ನಾವಿಲ್ಲೇ ಸುತ್ತಮುತ್ತಲೆಲ್ಲಾದರೂ ಹೋಗೋಣ, ಮಧ್ಯಾಹ್ನ ಊಟದ ನಂತರ ಫ್ರೀ ಇರ್ತೀವಿ ಅಂತ ಬಟ್ಟೆ ಎಲ್ಲ ಒಯ್ದಿದ್ವಿ. ಆದರೆ ಎಲ್ಲಿಗೂ ಹೋಗಲಿಕ್ಕೆ ಮನಸ್ಸೇ ಬರಲಿಲ್ಲ. ಇಲ್ಲೇ ಕೂತ್ಕೊಂಡು ಓಡಾಡಿಕೊಂಡು ನಂತರ 8 ಗಂಟೆಗೆ ಬಸ್ ಇದೆ. ನಾವು ಹೋಗೋದು ಬರೋದು ಎರಡು ಟಿಕೆಟ್ ಅಂದರೆ ಬುಕ್ಕಿಂಗ್ ಆಗಿತ್ತು ಬಸ್ಸಿಗೆ. ಅದೇ ಬಸ್ಸೇ ಮತ್ತು ರಿಟರ್ನ್ ಬಿಡ್ತಾರೆ ಸಂಜೆ 8 ಗಂಟೆಗೆ. 8 ಗಂಟೆಗೆ ಬಸ್ ಹತ್ರ ಹೋದರೆ ಆಯಿತು. ಬಸ್ ಯಾವ ರೀತಿ ಇದೆ ತೋರಿಸ್ತೀನಿ, ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ, ಆರಾಮ್ ಹೋಗ್ಬೋದು. ಅಂತೂ ನಮಗೆ ರಾಯರು ಕರೆಸ್ಕೊಂಡ್ರು. ಹಾಗೆ ನಾವು ಮನೆಗೆ ಬರುವಾಗ ರಾಯರದ್ದು ಒಂದು ಫೋಟೋ, ಹಾಗೆ ಒಂದು ಸಣ್ಣ ಮೂರ್ತಿನೂ ಕೂಡ ತಗೊಬಂದಿದ್ದೀನಿ. ನಂಗೆ ತುಂಬ ಇಷ್ಟ ದೇವರಂದರೆ, ತಿರುಪತಿ ತಿಮ್ಮಪ್ಪ ಇರ್ಬೋದು, ನಂಗೆ ದೇವರು ಅಂದ್ರೇ ತುಂಬ ಇಷ್ಟ, ತುಂಬ ಇಷ್ಟಪಡ್ತೀನಿ ನಾನು, ತುಂಬ ಇಷ್ಟ ಆಗತ್ತೆ ನನಗೆ. ನಾನು ಅಷ್ಟೇನೂ ವ್ರತ ಎಲ್ಲ ಮಾಡಲ್ಲ, ಆದರೆ ತುಂಬ ಭಕ್ತಿ ಇದೆ ದೇವ್ರ ಮೇಲೆ. ಹಾಗೆ ಇಲ್ಲೆಲ್ಲ ಓಡಾಡಿದ್ವಿ, ಓಡಾಡಿಕೊಂಡು ತುಂಬ ಖುಷಿಯಾಯಿತು. ಹಾಗೆ ಆಕಳಂತೂ ಇದೆ, ಆಕಳ ಹತ್ರನೂ ನಾವು ಒಂದು ಫೋಟೋ ತೆಕ್ಕೊಂಡ್ರು. ತುಂಬ ಆಕಳು ಇರುತ್ತೆ ಇಲ್ಲಿ, ತುಂಬ ಆಕಳು ಓಡಾಡ್ತಾ ಇರುತ್ತೆ ನೋಡಿ. ಎಷ್ಟು ಜನ ಇಲ್ಲಿ ಬಂದು ಹಾಗೇನೆ ದರ್ಶನ ಎಲ್ಲ ಆದರೂ ಕೂಡ ಇಲ್ಲಿ ಬಂದು ಕೂತ್ಕೊಂಡು ಟೈಮ್ ಮಾಡ್ಕೊಂಡು ಹೋಗ್ತಾರೆ. ಅಷ್ಟು ಖುಷಿಯಾಗತ್ತೆ ಇಲ್ಲಿ ಕೂತ್ಕೊಳ್ಳಿಕ್ಕೂ ಒಂದು ರೀತಿ ತುಂಬ ನೆಮ್ಮದಿ ಆಗುತ್ತೆ ಗೊತ್ತಾ, ಕೂತ್ಕೋಬೇಕು ಅನಿಸುತ್ತೆ. ಹಾಗೆ ಇದು ಹೊರಗಡೆದು ಇದು.
ಬೃಂದಾವನದ ಒಳಗಡೆ ಹೋಗುವ, ಹೊರಗಡೆ ಇದು. ಹಾಗೆ ಬಸ್ಸು ನೋಡಿ ಈ ರೀತಿ ಇದೆ, ಶ್ರೀ ಕುಮಾರ ಬಸ್ಸು. ಮೇಲ್ಗಡೆ ಎರಡು ಮಂದಿ ಮಲಗ್ಬೋದು, ಕೆಳಗಡೆ ಎರಡು ಮಂದಿ, ಮತ್ತು ಆಚೆ ಪಕ್ಕದಲ್ಲಿ ಮೇಲ್ಗಡೆ ಒಬ್ಬರು ಕೆಳಗಡೆ ಒಬ್ಬರು, ಈ ರೀತಿ ಬೆಡ್ ಕೂಡ ಇದೆ. ತುಂಬ ಚೆನ್ನಾಗಿದೆ ಬಸ್ಸಂತೂ ಸೂಪರು, ತುಂಬ ಖುಷಿಯಾಗುತ್ತೆ. ಒಂದು ವಿಡಿಯೋ ಮಾಡ್ಕೊಂಡೆ ಅಂದರೆ ನಾವೇ ಮೊದಲು ಹೋಗಿ ಹತ್ತಿರೋದು 7:30 ನಂತರ 8 ಗಂಟೆಗೆ ಬಸ್ ಇತ್ತಲ್ವ, 8 ಗಂಟೆಗೆ ಬಿಡ್ತಾರಲ್ವ, ನಾವೇ ಫಸ್ಟ್ ಇರೋದು. ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಂಡೆ. ತುಂಬ ದೊಡ್ಡ ಬಸ್ಸು, ಓಡಾಡಲಿಕ್ಕೆ ಒಂದು ಪುಟ್ಟ ಜಾಗ, ಓಡಾಡ್ಬೋದು. ತುಂಬ ಚೆನ್ನಾಗಿದೆ. ಹಾಗೆ ಟೈಮ್ ಅಂದರೆ ಟೈಮ್ 6:30 ಅಂದರೆ 6:30ಗೆ ಬಿಡ್ತಾರೆ. ರಾತ್ರಿ 8 ಗಂಟೆ ಅಂದರೆ ಕರೆಕ್ಟ್ 8 ಗಂಟೆಗೆ ಬಿಡ್ತಾರೆ. ಈ ರೀತಿ ತುಂಬ ಚೆನ್ನಾಗಿದೆ ಈ ಬಸ್ಸಂತೂ, ತುಂಬ ಖುಷಿಯಾಗತ್ತೆ ಹೋಗಲಿಕ್ಕೆ. ಹಾಗೆ 8 ಗಂಟೆಗೆ ಬಸ್ ಇದೆ ಅಲ್ವ, ಬೆಳಗಿನ ಜಾವ 6 ಗಂಟೆಗೆ ನಾವು ಸಿರ್ಸಿಯಲ್ಲಿ ಇದ್ದೀವಿ. ತುಂಬ ಚೆನ್ನಾಗಿ ಆಯಿತು ನಮಗೆ ಮಂತ್ರಾಲಯ ರಾಯರ ದರ್ಶನ ಅಂತೂ ಸೂಪರ್ ಆಯಿತು, ತುಂಬ ಖುಷಿ ಆಯಿತು. ಎಷ್ಟೋ ವರ್ಷದ ಕನಸು ನನಸಾಯಿತು, ತುಂಬ ಚೆನ್ನಾಗಿತ್ತು. ನೀವು ಕೂಡ ಒಮ್ಮೆ ನಮ್ಮ ರಾಯರ ದರ್ಶನ ಮಾಡಿ ಆಶೀರ್ವಾದವನ್ನು ನೀವು ಕೂಡ ಪಡೆಯಿರಿ, ಓಕೆನಾ? Thank you video ನೋಡಿದ್ದಕ್ಕೆ ಧನ್ಯವಾದಗಳು.